ವಿದ್ಯಾರ್ಥಿಗಳೇ, 8ನೇ ತರಗತಿ ಸಮಾಜ ಅಧ್ಯಾಯ 12 ಶಿಲಾಗೋಳ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತವಾದ ಪದಗಳಿಂದ ಭರ್ತಿ ಮಾಡಿರಿ ಅಂತ. ಅದರಲ್ಲಿ ಒಂದನೇ ಪ್ರಶ್ನೆ, ಭೂಖಂಡಗಳ ಮೇಲ್ಪದರ ಎಂದು ಡ್ಯಾಶನ್ನು ಕರೆಯುತ್ತಾರೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಶಿಲಾಗೋಳ. ಎರಡನೇ ಪ್ರಶ್ನೆ, ತಗ್ಗಾದ ವಿಸ್ತಾರವಾದ ಜ್ವಾಲಾಮುಖಿ ದ್ವಾರವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ. ಅದಕ್ಕೆ ಕಾಲ್ಡೇರಾ ಅಂತ ಕರೆಯುತ್ತಾರೆ. ಇನ್ನು ಮೂರನೇ ಪ್ರಶ್ನೆ, ಹೆಚ್ಚು ಹಾನಿಕಾರಕ ಭೂಕಂಪನ ಅಲೆಗಳೆಂದರೆ ಡ್ಯಾಶ್ ಅಲೆಗಳು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಮೇಲ್ಮೈ ಅಲೆಗಳು ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಆರೋಹಿ ಮತ್ತು ಅವರೋಹಿ ಶಂಕುಗಳು ಡ್ಯಾಶ್ಗಳಲ್ಲಿ ಸಾಮಾನ್ಯವಾಗಿರ್ತವೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಅಂತರ್ಜಲ. ಇನ್ನು ಐದನೇ ಪ್ರಶ್ನೆ, ಮರಳು ದಂಡೆಗಳು ಡ್ಯಾಶ್ ಕಾರ್ಯದಿಂದ ನಿರ್ಮಿತವಾಗ್ತವೆ ಅಂತ. ಮಾರುತಗಳ ಕಾರ್ಯದಿಂದ ನಿರ್ಮಿತವಾಗ್ತವೆ ಅಂತ. ಇನ್ನು ಎರಡನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಭೂಮಿಯ ಅಂತರಾಳದ ಮೂರು ಪದರಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ, ಭೂಮಿಯ ಅಂತರಾಳದ ಮೂರು ಪ್ರಮುಖ ಪದರಗಳೆಂದರೆ ಭೂಕವಚ, ಮ್ಯಾಂಟಲ್ ಮತ್ತು ಕೇಂದ್ರಗೋಳ ಅಂತ, ಭೂತಿರುಳು ಅಂತ. ಇದು ಚಿತ್ರ ಏನು ಬರೆಯೋ ಅವಶ್ಯಕತೆ ಇಲ್ಲ, ಬರೇ ಪ್ರಮುಖ ಪದರಗಳು ಅಂತ ಕೇಳಿದರೆ ಹಂಗಾಗಿ ಭೂಕವಚ, ಮ್ಯಾಂಟಲ್ಲು, ಕೇಂದ್ರಗೋಳ ಅಂತ ಬರೆದ್ರೆ ಸಾಕಾಗತ್ತೆ. ಇನ್ನು ಏಳನೇ ಪ್ರಶ್ನೆ, ಕಾರ್ಯಾಚರಣೆ ಮಾಡುವ ಅವಧಿಯ ಆಧಾರದ ಮೇಲೆ ಜ್ವಾಲಾಮುಖಿಯ ವಿಧಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ, ಕಾರ್ಯಾಚರಣೆ ಆಧಾರದ ಮೇಲೆ ಜ್ವಾಲಾಮುಖಿಯ ವಿಧಗಳೆಂದರೆ ಜಾಗೃತ ಜ್ವಾಲಾಮುಖಿ ಅಂದರೆ ಆ್ಯಕ್ಟಿವ್ ವ್ಯಾಲ್ಕನೋಸ್, ಇನ್ನು ಸುಪ್ತ ಜ್ವಾಲಾಮುಖಿಗಳು ಅಂದರೆ ಡಾರ್ಮೆಂಟ್ ವ್ಯಾಲ್ಕನೋಸ್, ಇನ್ನು ಮೂರನೇದು ಲುಪ್ತ ಜ್ವಾಲಾಮುಖಿಗಳು ಅಂತ ಅಂದರೆ ಎಕ್ಸ್ಟಿಂಕ್ಟ್ ವಾಲ್ಕನೋಸ್ ಅಂತ. ಇನ್ನು ಎಂಟನೇ ಪ್ರಶ್ನೆ, ಪ್ರಪಂಚದ ಪ್ರಮುಖ ಭೂಕಂಪನ ವಲಯಗಳನ್ನು ತಿಳಿಸಿ ಅಂತ. ಸರಿಯಾದಂಥ ಉತ್ತರ ಪೆಸಿಫಿಕ್ ಸಾಗರದ ಸುತ್ತಲಿನ ತೀರ ಪ್ರದೇಶ, ಇದು New Zealand, Philippines, USA, Japan, Peru ಮೊದಲಾದವುಗಳನ್ನು ಒಳಗೊಂಡಿದೆ. ಇನ್ನು ಮೆಡಿಟೇರಿಯನ್ ಸಮುದ್ರದ ಸುತ್ತಲಿನ ತೀರ ಪ್ರದೇಶ. ಇನ್ನು ಭಾರತದಲ್ಲಾದರೆ ಹಿಮಾಲಯ ಪರ್ವತ ಪ್ರದೇಶ, ಅದು ಶಿವಾಲಿಕ್ ಪ್ರದೇಶ ಅಂತಲೂ ಕರೀತಾರೆ. ಇನ್ನು ಒಂಬತ್ತನೇ ಪ್ರಶ್ನೆ, ಶಿಥಿಲೀಕರಣ ಎಂದರೇನು? ಶಿಥಿಲೀಕರಣದ ಮೂರು ಮುಖ್ಯ ವಿಧಗಳನ್ನು ಹೆಸರಿಸಿ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಶಿಥಿಲೀಕರಣ ಶಿಲೆಗಳು ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಸ್ವಾಭಾವಿಕ ಪ್ರಕ್ರಿಯೆಯೇ ಶಿಥಿಲೀಕರಣ. ಶಿಥಿಲೀಕರಣ ಪ್ರಕ್ರಿಯೆಯ ಮೂರು ವಿಧಗಳೆಂದರೆ ಭೌತಿಕ ಶಿಥಿಲೀಕರಣ, ಎರಡು ರಾಸಾಯನಿಕ ಶಿಥಿಲೀಕರಣ, ಮೂರು ಜೈವಿಕ ಶಿಥಿಲೀಕರಣ ಅಂತ ಆಗಿದೆ. ಇನ್ನು 10ನೇ ಪ್ರಶ್ನೆ, ಭೂ ಸವಕಳೀಕರಣದ ಕರ್ತೃವಾಗಿ ನದಿಗಳು ನಿರ್ಮಿಸುವ ಭೂ ಸ್ವರೂಪಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ.
ಇದಕ್ಕೆ ಸರಿಯಾದಂಥ ಉತ್ತರ ಭೂ ಸವಳೀಕರಣದ ಕರ್ತೃವಾಗಿ ನದಿಗಳು ಹಿಮಾಗಾರ, ಗಿರಿಶೃಂಗ, ಪರ್ವತ ಕಟಕ, ಶಿಲಾಸೋಪಾನ, ಯು ಆಕಾರದ ಕಣಿವೆ, ತೂಗು ಕಣಿವೆ, ವಿ ಆಕಾರದ ಕಣಿವೆಗಳು, ಜಲಪಾತ, ಕುಂಬಕಳಿ, ಮೆಕ್ಕಲು, ಬೀಸಣಿಕೆ ನದಿಯ ತಿರುವುಗಳು, ಎತ್ತಿನ ಕೊಂಬಿನ ಆಕಾರದ ಸರೋವರ, ಮೈದಾನ, ಸ್ವಾಭಾವಿಕ ದಡಕಟ್ಟೆ, ಮುಖಜ ಭೂಮಿ ಮುಂತಾದ ಭೂ ಸ್ವರೂಪಗಳನ್ನು ನಿರ್ಮಾಣ ಮಾಡುತ್ತೆ. ಯಾವುದು? ಭೂ ಸವಳೀಕರಣ. ಭೂ ಸವಳೀಕರಣ ನಿರ್ಮಾಣ ಮಾಡುತ್ತೆ ಇದನ್ನು. ಇನ್ನು ಹೊಂದಿಸಿ ಬರೆಯಿರಿ. ಇದರಲ್ಲಿ ಎರಡು ಪಟ್ಟಿ ಇದೆ, ಆ ಪಟ್ಟಿ ಮತ್ತು ಬ ಪಟ್ಟಿ ಅಂತ. ಇಲ್ಲಿ ಸೀಮಾ, ಮರಳುಗಲ್ಲು, ಹೊರಗೇಂದ್ರ, ಬಿಸಿನೀರಿನ ಬುಗ್ಗೆ, ಲೋಯಸ್ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಸೀಮಾ ಅಂತಂದರೆ ಸಾಗರಿಕ ವಲಯದ ಮೇಲ್ಪದರು ಅಂತ, ಇದನ್ನು ಸೀಮಾ ಅಂತ ಕರೀತಾರೆ. ಇನ್ನು ಮರಳುಗಲ್ಲು ಅಂತಂದರೆ ಇದೊಂದು ಕಣಶಿಲೆ ಆಗಿದೆ. ಇನ್ನು ಹೊರಕೇಂದ್ರ ಅಂತಂದರೆ ಭೂಕಂಪ ಆಗೋದು ಹೊರಕೇಂದ್ರದಲ್ಲಿ, ಒಳಕೇಂದ್ರದಲ್ಲಾಗಿ ಹೊರಕೇಂದ್ರದಲ್ಲಿ ಬರುತ್ತೆ, ಹಂಗಾಗಿ ಭೂಕಂಪ ಹೊರಕೇಂದ್ರ ಅಂತ. ಇನ್ನು ಬಿಸಿ ನೀರಿನ ಬುಗ್ಗೆ ಅಂತರ್ಜಲ. ಇನ್ನು ಲೋಯಸ್ ಅಂತಂದರೆ ಹಳದಿ ಮಣ್ಣು ಅನ್ನೋದಾಗಿದೆ. ಇನ್ನು ನಾಲ್ಕನೇ ಮೇನು ಈ ಕೆಳಗಿನವುಗಳನ್ನು ಅರ್ಥೈಸಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇದು ಜಲಜ ಶಿಲೆಗಳು ಅಂತ. ಏನು ಜಲಜ ಶಿಲೆಗಳು ಅಂದರೆ ಅಗ್ನಿಶಿಲೆಯ ನಂತರ ಇವು ರಚನೆ ಆಗಿರೋದ್ರಿಂದ ಇವು ದ್ವಿತೀಯ ಶಿಲೆಗಳು ಅಂತ ಕರೀತಾರೆ ಜಲಜ ಶಿಲೆಗಳನ್ನು. ಇನ್ನು ಸಮುದ್ರ, ಸಾಗರ ಮೊದಲಾದ ಜಲರಾಶಿಗಳಲ್ಲಿ ಸಂಚಯಿತವಾಗಿ ನಿರ್ಮಿತವಾಗೋದ್ರಿಂದ ಇವುಗಳು ಜಲಶಿಲೆಗಳು ಅಂತ ಕರೀತಾರೆ, ಜಲಜ ಶಿಲೆಗಳು ಅಂತಲೂ ಕರೀತಾರೆ. 12ನೇದು ಪೆಸಿಫಿಕ್ ಅಗ್ನಿವೃತ್ತ ಅಂತ. ಪೆಸಿಫಿಕ್ ಸಾಗರದ ಕರಾವಳಿಯಲ್ಲಿ ಅಂದರೆ ಫಿಲಿಪೈನ್ಸು, ಜಪಾನು, USA, ಮಧ್ಯ ಅಮೇರಿಕಾ, ದಕ್ಷಿಣ ಅಮೇರಿಕಾ ಇತ್ಯಾದಿಗಳಲ್ಲಿ ಕಂಡುಬರ್ತಕ್ಕಂಥ ಜ್ವಾಲಾಮುಖಿಯಾಗಿದೆ ಪೆಸಿಫಿಕ್ ಅಗ್ನಿ ವೃತ್ತ ಅಂತ. ಇನ್ನು 13ನೇದು ಭೌತಿಕ ಶಿಥಿಲೀಕರಣ ಅಂತ. ಶಿಲೆಗಳು ಯಾವುದೇ ರಾಸಾಯನಿಕ ಬದಲಾವಣೆ ಆಗದೆ ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಕ್ರಿಯೆಯನ್ನು ಭೌತಿಕ ಶಿಥಿಲೀಕರಣ ಅಂತ ಕರೀತಾರೆ. ಇನ್ನು 14ನೇದು ಶಿಲಾ ನಿಚ್ಚಯಗಳು ಅಂತ. ಹಿಮನದಿಯ ಸಂಚಯನ ಕಾರ್ಯದಿಂದ ಉಂಟಾಗ್ತಕ್ಕಂಥ ಭೂಸ್ವರೂಪವನ್ನು ಶಿಲಾ ನಿಚಯಗಳು ಅಂತ ಕರೀತಾರೆ. ಇನ್ನು 15ನೇ ಪ್ರಶ್ನೆ ಇಂಗಾಲಾಧಿಕ್ಯ ಶಿಲೆಗಳು ಅಂತ. ಜೈವಿಕ ಕ್ರಿಯೆಗಳಿಂದಾದಂಥ ಕಣಶಿಲೆಗಳು ಅನ್ನು ಇಂಗಾಲಾಧಿಕ್ಯ ಶಿಲೆಗಳು ಅಂತ ಕರೀತಾರೆ. ಅಂದರೆ ಇಂಗಾಲದಿಂದ ಆದಂಥವು ಅಂತ. ಉದಾಹರಣೆ ಕಲ್ಲಿದ್ದಲು. ಇನ್ನು 16ನೇ ಪ್ರಶ್ನೆ ಸುನಾಮಿ ಅಂತ. ಸಮುದ್ರ ಮತ್ತು ಸಾಗರದ ತಳದಲ್ಲಿ ಉಂಟಾಗುವ ಭೂಕಂಪನಗಳಿಂದ ಸಾಗರಗಳಲ್ಲಿ ಅತಿ ಎತ್ತರವಾದ ದೈತ್ಯ ಅಲೆಗಳು ತೀರಕ್ಕೆ ಅಪ್ಪಳಿಸುತ್ತವೆ. ಇವನ್ನೇ ಸುನಾಮಿ ಅಂತ ಕರೀತಾರೆ. ಜಪಾನ್ನಲ್ಲಿ ಸಂಭವಿಸಿರೋದು ನಾವು ಕಾಣ್ಬೋದು. ಇನ್ನು 17ನೇ ಪ್ರಶ್ನೆ ಖಂಡಾಂತರ ಹಿಮನದಿ ಅಂತ. ಧ್ರುವ ಪ್ರದೇಶಗಳಲ್ಲಿರುವ ವಿಸ್ತಾರವಾದ ಮಂಜುಗಡ್ಡೆಯ ಹಾಳೆಯನ್ನು ಖಂಡಾಂತರ ಹಿಮನದಿ ಅಂತ ಕರೀತಾರೆ. ಉದಾಹರಣೆ ಗ್ರೀನ್ಲ್ಯಾಂಡ್ ಮತ್ತು ಅಂಟಾರ್ಟಿಕಾ, ಇವು ಖಂಡಾಂತರ ಹಿಮನದಿಗೆ ಉದಾಹರಣೆ ಆಗಿದ್ದವು.
ಇನ್ನು 18ನೇದು ಬಿಸಿ ನೀರ ಚಿಲುಮೆ ಅಂತ. ಈ ಚಿಲುಮೆಗಳಲ್ಲಿ ಬಿಸಿ ನೀರು ಹೊರಬರುತ್ತೆ. ಇವು ಸಾಮಾನ್ಯವಾಗಿ ಜ್ವಾಲಾಮುಖಿ ಪ್ರದೇಶದಲ್ಲಿ ಕಂಡುಬರ್ತಕ್ಕಂಥದ್ದಾಗಿದೆ ಬಿಸಿ ನೀರ ಚಿಲುಮೆ.